ಓ ಇಂದು ಮತ್ತೆ ಎರಡು ಸರ್ವಜ್ಞನ ವಚನಗಳು. ಒಂದು ಒಂದನೇದು ಮನಸ್ಸು, ನಾಲಿಗೆ, ಕಣ್ಣಿನ ಮಹತ್ವ. ಎರಡನೇದು ನಾಲಿಗೆ ಅಂದರೆ ಮಾತಿನ ಮಹತ್ವದ ಬಗ್ಗೆ. ಕಣ್ಣು ನಾಲಗೆ ಮನವು ತನ್ನದೆಂದೆನಬೇಡ, ಅನ್ಯರು ಕೊಂದರೆನಬೇಡ, ಇವು ಮೂರು ತನ್ನ ಕೊಲ್ಲುವವು ಸರ್ವಜ್ಞ. ಯಾವ ರೀತಿ ಯಥೋಚಿತವಾಗಿ ಬೆಳಸ್ ಬಳಸಬೇಕು ಕಣ್ಣನ್ನು, ನಾಲಿಗೆಯನ್ನು, ಅಂದರೆ ಮಾತನ್ನು, ಮನಸ್ಸನ್ನು ಅಂತ ಹೇಳ್ತದೆ ಇದು. ಸಂಸ್ಕೃತ: ನೇತ್ರಜಿಹ್ವೋ ಮನೋ ಹ್ಯಾತ್ಮವಶಮತಿನೈವ ಹತೋಸ್ಮಿ ಚಾನ್ಯೈರಿತಿ ತ್ಯಪ್ಪಿ ನ ತ್ರಿಕಮಿದಂ ಹತೋಸ್ಮಿ ಚಾನ್ಯೈರಿತ್ಯಪ್ಪಿ ನ ತ್ರಿಕಮಿದಂ ಹಂತಿ ತ್ವಮೇವ ಸರ್ವಜ್ಞ. ಹಿಂದಿ: ನೇತ್ರ ಜಿಹ್ವಾ ಮನ ये अपने न मानो, हत्या किए अन्य मत कहो, हत्या किए अन्य मत कहो, ये तीनों स्वतः को मारते ಸರ್ವಜ್ಞ. English: Don't boast that your eyes, tongue and mind are yours. It is not someone else that destroys you, but these three joined together to ruin you. Sarvajna. Yashwantrao Jathar ಅನ್ನ ಅವರ ಪಾಪ, ಅವರ ಜೀವನದ ನಂತರ ಅವರ ಮಗ ಅಣ್ಣಾರಾವ್ ಜಠಾರ್ ಇಬ್ಬರೂ ನಮ್ಮ ಚೆನ್ನಪ್ಪ ಉತ್ತಂಗಿಯವ್ರ ಜೊತೆ ಇಷ್ಟೊಂದು ಸಂತೋಷದಿಂದ ಸ್ನೇಹಿತರಾಗಿದ್ದರು ಅಂದರೆ ಸುಮಾರು ಹದಿನಾರು ಮುದ್ರಣಗಳನ್ನು ಅವರು ಮಾಡಿದ್ದಾರೆ. ಮಾಡಿ ಅವರ ಒಂದು ಇಬ್ಬರ ಸ್ನೇಹ ಎಷ್ಟು ದೊಡ್ಡದಾಗಿತ್ತು ಅಂದರೆ ಆಶ್ಚರ್ಯಕರ, ಇಡೀ ಕರ್ನಾಟಕ ಬೆರಗುಗೊಳ್ಳುವಂಥ ಆಶ್ಚರ್ಯಕರವಾದಂಥ ಪ್ರಕಾಶಕ ಬರಹಗಾರರ ಅದ್ಭುತವಾದ ಸ್ನೇಹ ಅಲ್ಲಿ ಕೆಳಗಿನ ಬರಹ. ಎರಡನೇ ವಚನ: ಕತ್ತಿಲಾದಾಗಾಯ ಮತ್ತಿರದೆ ಮಾಯುವುದು, ಸುತ್ತಲಾಡುತಿಹ ಜಿಹ್ವೆಯ ಗಾಯವದು, ಸುತ್ತಲಾಡುತಿಹ ಜಿಹ್ವೆಯ ಗಾಯವೋ ನಿತ್ಯಕ್ಕೂ ಬಿಡದು ಸರ್ವಜ್ಞ. ನಿತ್ಯಕ್ಕೂ ಎಂದೂ.
ಸಂಸ್ಕೃತ: ಘಾತಶಿತಾಸಿನಾ ಚಾಸ್ತಮೇತ್ಯಾಶು ಕಿಲ ವ್ಯಸ್ತಂ ಯಥಾ ಲಪತ್ ಜಿಹ್ವಾ ಕೃತಾ ವ್ಯಸ್ತಂ ಯಥಾ ಲಪತ್ ಜಿಹ್ವಾ ಕೃತಾ ಹತಿರ್ ನಿತ್ಯಮತಿ ತುದತಿ ಸರ್ವಜ್ಞ. ಅದ್ಭುತ. ಇಲ್ಲೇ ಹಿಂದಿ: ತಲವಾರಿಕಾ ಘಾವ ದುರಸಹೋಡ ಚೌಗಿರ್ದ ಫಿರತ ಸೋ ಜೀಭಕಾ ಘಾವ ಫಿರತ ಸೋ ಜೀಭಕಾ ಘಾವ ಮರೇತೋ ದುರಸ ಕ್ಯಾ ಹೋತ ಸರ್ವಜ್ಞ. ಇನ್ನು English: The wound caused by a sword will slowly heal, but the wound caused by the sharp revolving tongue will never heal. ಸರ್ವಜ್ಞನ ವಚನಗಳನ್ನು, ಅವರ ವ್ಯಕ್ತಿತ್ವವನ್ನು ಕರ್ನಾಟಕದ ಎಲ್ಲ ಶ್ರೇಷ್ಠ ಮಹನೀಯರು ಅವರನ್ನು ಹೊಗಳಿದ್ದಾರೆ, ಅವರನ್ನು ಆರಾಧಿಸಿದ್ದಾರೆ. ಕುವೆಂಪು, ರ್ಯೂಬೆನ್, ವ್ಯಾಕರಣ ಚಂದ್ರಶೇಖರ್ ಶಾಸ್ತ್ರಿ, ಗೋವಿಂದ ಪೈ, ಆಲೂರು ವೆಂಕಟ್ರಾಯ್, ದಿವಾಕರ್, ವಿ ಕೆ ಗೋಕಾಕ್, ಅ ನ ಕೃಷ್ಣರಾಯ್, ಬೇಂದ್ರೆ, ಕೀರ್ತನ ಕೇಸರಿ ಶಿವಮೂರ್ತಿ ಸ್ವಾಮಿ, ಉಗ್ರಾಣ ಮಂಗೇಶರಾಯರು, ಶ್ರೀರಂಗರು, ಆರ್ ನರಸಿಂಹಾಚಾರ್ಯರು, ಪುಟ್ಟಣ್ಣ ಚೆಟ್ಟಿ ಅವರು, ಕರ್ಪೂರ ಶ್ರೀನಿವಾಸರಾವರು, ಹೀಗೆ ಅನೇಕ ಅನೇಕ ಜನರು ಅವರನ್ನು ವರ್ಣಿಸಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಅವರೊಬ್ಬ ಶ್ರೇಷ್ಠ ಕನ್ನಡದ ಮಹಾಪುರುಷ ಅಂಥೇಳಿ ಸರ್ವಜ್ಞನ ಮರ್ಮಂದ ಮರ್ಮಜ್ಞರೆಂದು ಅವರನ್ನು ಹೊಗಳಿದ್ದಾರೆ. ಇದು ಅವರ ಕುರಿತು ಒಂದು ತಳಬರಹದಲ್ಲಿರುವಂಥ ಮಾಹಿತಿ. ಈಗ ಮತ್ತೆ ಶ್ರೀ ದತ್ತಾತ್ರೇಯರಾವ್ ಹೆರೂರ್, ಆ ಮಹಾನ್ ಪುರುಷ, ಸರ್ವಜ್ಞನ ವಚನಗಳನ್ನು ತ್ರಿಪದಿಯಲ್ಲಿ ಹಿಂದಿಯಲ್ಲಿ ಅನುವಾದ ಮಾಡಿದಂಥ ಮಹಾನ್ ಪುರುಷನ ಜೀವನ ದರ್ಶನದ ಮುಂದಿನ ಭಾಗ. ಉರ್ದು ಸರ್ಕಾರಿ ಶಾಲೆಯಲ್ಲಿ ನಾಲ್ಕನೇ ಎತ್ತಿಯನ್ನು ಅತ್ಯಂತ ಫಸ್ಟ್ ಕ್ಲಾಸ್ನಲ್ಲಿ ಪಾಸಾಗ್ತಾನೆ. ಆ ನಂತರ ಏನು ಕೆಲವೇ ಆ ಮಾ ಆ ಮೇ ತಿಂಗಳಲ್ಲಿ ಯಾವ ಘಟನಾ ನಡೀತದ ಅಂದ್ರೆ ಆಶ್ಚರ್ಯ ಪಡುವಂಥ ಘಟನಾ ನಡೀತದ. ಅಲ್ಲೊಬ್ಬರು ಪಾಂಡುರಂಗರಾವ್ ದೇಶ್ಮುಖ್ ಅಂತ ಹೇಳಿ ಶ್ರೀಮಂತರಿರ್ತಾರೆ. ಅವ್ರದ್ದೊಂದು ದೊಡ್ಡ ವಾಡೆ ಗುಲ್ಬರ್ಗಾದಲ್ಲೇ, ಕಲಬುರ್ಗಿಯಲ್ಲೇ. ಅಲ್ಲಿ ಕೀರ್ತನ, ಆ ಕೀರ್ತನ ಮಾಡಲಿಕ್ಕೆ ಬಂದವರು ಕೊಪ್ಪಳದ ಕೀರ್ತನ ಕೇಸರಿ ಜಯರಾಮಾಚಾರ್ಯರ ಕೀರ್ತನ. ಆ ಕೀರ್ತನ ನಡೀತದ. ಅಣ್ಣ ತಮ್ಮ, ಅಣ್ಣ ಇವರು ದತ್ತಪ್ಪ ದತ್ತುರಾವ್ ದತ್ತಾತ್ರೇಯರಾವ್, ತಮ್ಮ ಶ್ಯಾಮರಾವ್. ಆ ಕೀರ್ತನದ ಗೊತ್ತಾದ ಕೂಡಲೇ ತಾವು ಹೋಗ್ತಾರೆ. ಒಂದನೇ ದಿವಸ ಆ ಕೀರ್ತನ ಕೇಳ್ತಾರೆ. ಬಹುಶಃ ಹದಿಮೂರು, ಹದಿನಾಲ್ಕು, ಹದಿನಾರು ವರ್ಷದ ತರುಣರು. ಆ ಅಭೂತಪೂರ್ವ ಕೀರ್ತನ, ಕೀರ್ತನ ಕೇಸರಿ ಆಲಿಸಿ ಮಂತ್ರಮುಗ್ಧರಾಗ್ತಾರೆ. ಕನ್ನಡ ಭಾಷೆಯಲ್ಲಿಯ ಆ ಕೀರ್ತನವನ್ನು ಕೇಳಿ ಮಂತ್ರಮುಗ್ಧರಾಗ್ತಾರೆ. ಏನು ಮಾಡ್ತಾರಂದ್ರೆ ಮರುದಿವಸ ತಾವ ಮುಂಜೆ ಬರ್ತಾರೆ. ಪಾಪ ಅವ್ರು ಒದ್ದಾಡ್ತಿರ್ತಾರೆ, ಗುಡಾರ ಹಾಸ್ಲಿಕ್ಕೆ, ಟೇಬಲ್ ಇಡಲಿಕ್ಕೆ, ಕುರ್ಚಿ ಒರೆಸ್ಲಿಕ್ಕೆ. ತಾವು ಮುಂದೆ ಬಂದು, ಅಣ್ಣ ತಮ್ಮ ಮುಂದೆ ಬಂದು ಆ ಕುರ್ಚಿ ಹಾಕೋದು, ಜಮಾನೆ ಮಾಡೋದು, ಸ್ವಯಂ ಸೇವಕರಾಗಿ ಕೀರ್ತನಕ್ಕಿಂತ ಮೊದಲ, ಕೀರ್ತನದ ನಂತರ ನಾವು ಮಾಡ್ತೇವೆ, ನಾವು ಮಾಡ್ತೇವೆ ಅಂಥೇಳಿ ಮುಂದೆ ಬರ್ತಾರೆ. ಇದನ್ನು ಗಮನಿಸ್ತಾರೆ ಅವ್ರು. ಯಾರು ಕೀರ್ತನಕಾರರು. ಅವ ಅವ್ರ ಕೀರ್ತನ ಪ್ರಾರಂಭ ಮಾಡೋ ಮುಂದೆ ಹೇಳ್ತಾರವರು, ನೀವಿಬ್ಬರು ಮುಂದೆ ಬರ್ರಿ, ಮುಂದೆ ಕೂತು ಕೀರ್ತನ ಕೇಳ್ರಿ ಅಂಥೇಳಿ. ಅವ ಲೌಡ್ ಸ್ಪೀಕರ್ ಇರೋದಿಲ್ಲಲ್ಲ, ಅವ್ರನ್ನ ಮುಂದೆ ಕೂಡಿಸಿ ಮರ್ಯಾದೆ ಕೊಡ್ತಾರೆ ಅವರು. ಅದ್ಭುತವಾದ ಕೀರ್ತನ, ಕನ್ನಡದ ಭಾಷೆಯ ಮಹಾನತೆಯನ್ನು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಶ್ರೀ ದತ್ತಾತ್ರೇಯ ಹೇರೂರವರ ತಲೆಯಲ್ಲಿ ತುಂಬಿಸಿ ಬಿಡ್ತಾನೆ. ಯಾರು? ಕೀರ್ತನಕಾರ. ಕೇವಲ ಮನೆ ಮಾತು, ಕಲಿಯೋ ಮಾತು ಬೇರೆ ಶಾಲೆಯಲ್ಲೇ. ಅವರಿಗೆ ಕನ್ನಡದಲ್ಲಿ ಇಷ್ಟೊಂದು ಅದ್ಭುತವಾದ ಸಾಹಿತ್ಯ ಇದೆ, ಕನ್ನಡದ ಮಹತ್ವ ಇಷ್ಟಿದೆ ಎಂಬುದು ಗೊತ್ತಾಗಿದ್ದು ಈ ಕೀರ್ತನದ ಮುಖಾಂತರ. ಕೀರ್ತನದ ಒಂದು ಹದಿನೈದು ದಿವಸ ತಿಂಗಳು ಅವಧಿ ಮುಗಿಲಿಕ್ಕೆ ಬರ್ತದೆ, ಆವಾಗಲೂ ಸಹಿತ ಆ ಸೇವೆಯನ್ನು ಮಾಡ್ತಾರೆ. ಆವಾಗ ಅವ್ರು ಹೋಗೋ ತನಕ ಇವ್ರು ನಿಂತಿರ್ತಾರೆ. ಆವಾಗ ಏನಾಗ್ತದೆ ಪ್ರಸಂಗ ಅಂದ್ರೆ, ಆ ಪಾಂಡುರಂಗರಾಯರು ಕೀರ್ತನಕಾರರು ಇಬ್ಬರು ಇವರಲ್ಲಿ ಅಣ್ಣ ತಮ್ಮ ನಿಂತಿರ್ತಾರೆ. ಅವ್ರಿಗೆ ನಮಸ್ಕಾರ, ಇಬ್ಬರು ಇವ್ರ ಹತ್ರ ಬರ್ತಾರೆ. ಯಪ್ಪ, ಏನು ನಮ್ಗೆ ಚೆಂದಾಗಿ ನಮ್ಮನ್ನು ಎಲ್ಲ ವ್ಯವಸ್ಥೆ ಮಾಡಿದ್ವಿ, ವಾಲಂಟಿಯರ್ ಆಗಿ ಚಲೋ ವರ್ಕ್ ಮಾಡಿ ಪಾ. ಇವತ್ತು ಆ ಪಾಂಡುರಂಗರಾಯರು ಹೇಳ್ತಾರೆ, ಕೀರ್ತನಕಾರ ಜೋಡಿ ನೀವು ನಮ್ಮ ಮನೆಗೆ ಊಟಕ್ಕೆ ಬರಬೇಕು ಅಂತ. ಅರೇ ರೇ ರೇ, ಹಂಗೆ ಹೆಂಗೆ ಆಗ್ತದೆ ಸರ್, ನಾವು ದಯವಿಟ್ಟು ಬೇಡ ಅಂತ ನಿಮ್ಮ ಪಾಪ ಗೌರವ. ನಮ್ಮ ತಮ್ಮ ಶಾಮರಾಯ ಆಗಲೇ ಹೋಗಿ ಅನ್ನ ಕಿಟ್ಟಿರಬೇಕು ಅಂತಾನೆ. ಅದೇನೇ ಇರಲಿ ಓಡಿ ಹೋಗೋಂಗೆ ಬೇಡ ಅಂಥೇಳು, ನೀ ನಮ್ಮ ಮನೆಗೆ ಬರ್ರಿ ಅಂಥೇಳಿ ಅವರಿಬ್ಬರಿಗೂ ಬೆಳ್ಳಿ ತಾಟಿನೊಳಗೆ ಸಹಭೋಜನ, ಮೃಷ್ಟಾನ್ನ ಭೋಜನವನ್ನು ಹಾಕಿ ಸತ್ಕಾರ ಮಾಡ್ತಾರಂತ. ಮುಂದೇನಾಗ್ತದೆ, ಆ ಕನ್ನಡ ಭಾಷೆಯ ಒಲವು ಆ ದತ್ತಣ್ಣವ್ರಿಗೆ ಈಗ ಹೃದಯದೊಳಗೆ ಕೂತು ಬಿಡ್ತದೆ, ಆಳವಾಗಿ ನೆಟ್ಟು ಬಿಡ್ತದೆ. ಯಾಕೆ ಎಷ್ಟು ದಿವಸ ತನಕ ಉರ್ದು ಮರಾಠಿ ಭಾಷೆಯ ಶಿಕ್ಷಣನ ನಡೆದಿತ್ತು ಅವ್ರಿಗೆ. ಆವಾಗ ಅವ್ರು ಪ್ರಾರಂಭ ಮಾಡಿಬಿಡ್ತಾರೆ, ಕನ್ನಡವನ್ನು ಕಲಿಬೇಕು. ಅ ಇಂದ ಪ್ರಾರಂಭ ಮಾಡಿ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳೊಳಗೆ ಆ ಕನ್ನಡದ ಒಂದು ಅಪೂರ್ವವಾದ ಭಾಷೆಯನ್ನು ತಾವು ಕಲ್ತು ಬಿಡ್ತಾರೆ. ಅದ್ಭುತವಾಗಿ ಕಲಿತಾರೆ. ಎಷ್ಟು ಕಲಿತಾರೆ ಅಂತಂದ್ರೆ ಅವರು ಕವಿತೆಗಳನ್ನು ಬರೀಲಿಕ್ಕೆ ಪ್ರಾರಂಭ ಮಾಡ್ತಾರೆ, ಕಥೆಗಳನ್ನು ಪ್ರಾರಂಭ ಮಾಡ್ತಾರೆ, ನಾಟಕಗಳ ರಚನೆಯನ್ನು ಸಹಿತ ಬರೀಲಿಕ್ಕೆ ಪ್ರಾರಂಭ ಮಾಡಿಬಿಡ್ತಾರೆ. ನಮ್ಮ ಕನ್ನಡವನ್ನು ಉಳಿಸ್ಬೇಕು ಅಂಥೇಳಿ ನೋಡ್ರಿ ಆ ತರುಣ ಆತ ಏನು ಮಾಡ್ತಾರೆ ಅಂತಂದ್ರೆ, ಆಯಿತು, ಒಂದು ತಮ್ಮ ಸುತ್ತಮುತ್ತಲಿನ ಕನ್ನಡ ಭಾಷೆಯ ಮನೆಗಳಿಗೆ ಎಲ್ಲ ಹುಡುಗರಿಗೆ ಹೇಳ್ತಾನೆ, ನಾವು ಕನ್ನಡವನ್ನು ಉಳಿಸ್ಲಿಕ್ಕೆ ನಾವು ಪ್ರತಿ ಒಂದು ವಾರ ಒಂದು ವಾರ ಒಂದು ದಿವಸ ಶುಕ್ರವಾರ ನಾವು ಆ ಶುಕ್ರವಾರ ರಜೆ ಅಲ್ಲೇ <laughs> ಕಲಬುರಗಿ ಒಳಗೆ ನಿಜಾಮರ ಆಡಳಿತ ಅಲ್ಲ, ಶುಕ್ರವಾರ ರಜಾ. ಪ್ರ ಪ್ರಭಾತ ಫೇರಿ ತೆಗಿತಾರೆ ಅವರು. ಪ್ರಭಾತ ಫೇರಿ ತೆಗಿತಾರೆ, ಒಂದು ಭುವನೇಶ್ವರಿ ಚಿತ್ರ ಇಟ್ಕೋತಾರೆ, ಒಂದು ಭುವನೇಶ್ವರಿ ಚಿತ್ರ ಇಟ್ಕೊಂಡು ಪ್ರಜಾ ತೆಗಿತಾರೆ. ಘೋಷಣಾ ಕೂಗ್ಕೊತ ಹೋಗ್ತಾರೆ, ಕನ್ನಡ ಕುಲದೇವಿ ಶ್ರೀ ಭುವನೇಶ್ವರಿಗೆ ಜಯವಾಗಲಿ, ಭಾರತ ಮಾತೆಗೆ ಜಯವಾಗಲಿ, ಕನ್ನಡ ಮಾತೆಗೆ ಜಯವಾಗಲಿ, ಎಂದೂ ಮರೆದ ವಿಜಯನಗರ ಸಾಮ್ರಾಜ್ಯಕ್ಕೆ ಜಯವಾಗಲಿ, ಕನ್ನಡ ಸಿಂಹಾಸನ ಸ್ಥಾಪನಾಚಾರ್ಯ ಶ್ರೀ ವಿದ್ಯಾರಣ್ಯರಿಗೆ ಜಯವಾಗಲಿ, ಕನ್ನಡದಲ್ಲಿ ಮಾತನಾಡಿರಿ, ಕನ್ನಡದಲ್ಲಿ ಶಿಕ್ಷಣ ನೀಡಿರಿ, ಕನ್ನಡದಲ್ಲಿ ವ್ಯವಹಾರ ಮಾಡಿರಿ, ಕನ್ನಡದಲ್ಲಿ ಆಡಳಿತ ನಡೆಸಿರಿ, ಕನ್ನಡ ಭಾಷೆ ಕಲಿಯಿರಿ, ಮರಾಠಿ ಉರ್ದು ಮರೆಯಿರಿ, ಪರಭಾಷಾ ಮೋಹ ಬಿಡ್ರಿ, ಸ್ವಭಾಷಾ ಅಧ್ಯಯನ ಮಾಡಿರಿ, ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಅಂತ ಹೇಳಿಬಿಡ್ತಾರೆ. ಈ ಜಾಗೃತಿ ಇಷ್ಟಾಗ್ತದ, ಹೆಣ್ಮಕ್ಳು ಬರ್ತಾರೆ, ಕೈ ಮುಗಿದು ಮುಗಿದು ಹೋಗ್ತಾರೆ, ಕನ್ನಡ ಮಾತಾಡೋ ಮನೆ ಮಂದಿಯೆಲ್ಲ. ಅರೆ ಮರಾಠಿಗರು ಏ ಕಾಯ್ ಏ ಕಾಯ್ ಅಂತೇಳಿ ಟೀಕಾ ಮಾಡ್ಲಿಕ್ಕೆ ಚಾಲು ಮಾಡ್ತಾರೆ. ಆಮೇಲೆ ಉರ್ದು ಭಾಷಿಗರು ಏ ಕ್ಯಾ ಚಲ್ ರಹಾ ಏ ಅಂಥೇಳಿ ಕೆಲವ್ರಿಗೆ ಸಿಟ್ಟು ಬರ್ತದೆ. ಆದರೆ ಕೆಲವು ಹಿರಿಯರೆಲ್ಲರೂ ಹೇಳ್ತಾರೆ, ಅವ ಕನ್ನಡ ಮತ್ತು ಇದು ಕನ್ನಡ ನಾಡಲ್ಲ, ಉಳಿಸ್ಲಿಕ್ಕೆ ಮಾಡ್ತಾ ಇದ್ದಾನಂತ. ಹತ್ತೊಂಬತ್ತು ನೂರ ಇಪ್ಪತ್ತೆಂಟು ನಾ ಬರೀ ಈಗ ಅವರು ಯಾವ ರೀತಿ ಪ್ರಸಿದ್ಧರಾದರು ಎಂಬುದ್ರ ಬಗ್ಗೆ ಹೇಳ್ತೇನೆ. ಹದಿನಾಲ್ಕನೇ ಕನ್ನಡ ಸಾಹಿತ್ಯ ಸಮ್ಮೇಳನ, ಬಿ ಎಂ ಶ್ರೀ ಅಧ್ಯಕ್ಷತೆ. ಆವಾಗ ದತ್ತಣ್ಣ, ಇಷ್ಟೊಂದು ಕನ್ನಡ ಅಭಿಮಾನಿದಂಥ ಇವರು ದತ್ತಣ್ಣ ಅಂತಾರೆ ದತ್ತಾತ್ರೇಯ ಅವರಿಗೆ, ಅವರಿಗೂ ಜವಾಬ್ದಾರಿ ಕೊಡ್ತಾರೆ. ಜವಾಬ್ದಾರಿ ಆ ತರುಣರು ಎಲ್ಲರೂ ಎಲ್ಲ ಥರದ ವ್ಯವಸ್ಥೆ ಮಾಡಲಿಕ್ಕೆ ಅವರು ಜವಾಬ್ದಾರಿಯನ್ನು ತಗೊಂಡು ಸಾಕಷ್ಟು ಕೆಲಸಗಳನ್ನು ಮಾಡ್ತಾರೆ. ಆವಾಗ ಇವರು ಬಿ ಎಂ ಶ್ರೀ ಲಕ್ಷಿಸ್ತಾರೆ, ಅಬ್ಬಾ ಈ ತರುಣ ಹತ್ತಿರ ಕರೀತಾರೆ ಅವ್ರು ಬಿ ಎಂ ಶ್ರೀ, ಕರೆದು ಬಾಪ್ಪ ಇಲ್ಲಿ ಅಂತಾರೆ. ಆಯ್ತು, ಭಾಳ ಸಂತೋಷ ಆತ್ಪ, ನೀ ಕನ್ನಡಕ್ಕೆ ಏನು ಮಾಡ್ಬೇಕಂತಿ ಅಂತ ಕೇಳ್ತಾರೆ. ಆವಾಗ ಅವ ಕೊಟ್ಟ ಉತ್ತರ ನೋಡಿರಿ, ಬಿ ಎಂ ಶ್ರೀ ಅವ್ರಿಗೆ ಕೊಟ್ಟ ಉತ್ತರ, ಕನ್ನಡಕ್ಕಾಗಿ ಏನೆಲ್ಲವನ್ನೂ ಮಾಡಲು ನಾನು ಸಿದ್ಧನಾಗಿದ್ದೇನೆ, ನನ್ನ ಇಡೀ ಜೀವನವನ್ನು ಮುಡಿಪಾಗಿಡಲಿಕ್ಕೆ ನಾನು ತಯಾರಾಗಿದ್ದೇನೆ ಅಂತ ಬಿ ಎಂ ಶ್ರೀಗೆ ಉತ್ತರ ಕೊಡ್ತಾರಂತವ್ರು. ಅಬ್ಬಾ ನೋಡ್ರಿ, ಆಮೇಲೆ ಆಮೇಲೆ ಇಷ್ಟೆಲ್ಲ ಆಗ್ತದೆ. ಈ ರೀತಿ ನಡೆದಂಥ ಇದು ಮುಂದೆ ಎಸ್ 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 ಸಿ ಮನ ಅವಾಗಿನ ಮ್ಯಾಟ್ರಿಕ್ ಪಾಸ್ ಆಗ್ತಾರೆ. ಆದರೆ ಅದನ್ನು ತಿರಸ್ಕಾರ ಮಾಡ್ತಾರೆ. ತಹಶೀಲ್ದಾರ್ ಕಾ ಆಫೀಸ್ನೊಳಗೆ ನೌಕರಿ ತಿರಸ್ಕಾರ ಮಾಡಿ ಕನ್ನಡ ಶಾಲೆ ಆ ನೂತನ ಮಹಾವಿದ್ಯಾಲಯದಲ್ಲಿ ಸ್ವಯಂ ಕನ್ನಡದ ಶಿಕ್ಷಕನಾಗಿ ಹೋಗ್ತಾರೆ.
ಅಲ್ಲಿ ಕನ್ನಡ ಮಾಸ್ತರರು ದತ್ತಾತ್ರೇಯರಾವ್ ಹೆರೂರಂದ್ರೆ ಯಾರು? ಕನ್ನಡದ ಮಾಸ್ತರರು ಅಂಥೇಳಿ ಅವರು ಪ್ರಸಿದ್ಧರಾಕೋತ ಹೋಗ್ತಾರೆ. ಆದ್ರೆ ಹುಡುಗರೇ ಇರಂಗಿಲ್ಲ. ಅಲ್ಲಿ ಹೋಗಿ ಇಲ್ಲಿ ಹೋಗಿ ಆ ಶರಣ ಮಸ್ ಇದು ಶ ಇದ್ರೊಳಗೆ ಹೋಗಿ ಹುಡುಗರನ್ನ ಕರ್ಕೊಂಬರ್ತಾರೆ. ಕರ್ಕೊಂಬಂದು ಕರ್ಕೊಂಬಂದು ಎಲ್ಲರನ್ನು ಕರ್ಕೊಂಬಂದು ಕನ್ನಡ ಕಲೀರಿ, ಕನ್ನಡ ಕಲೀರಿ ಅಂಥೇಳಿ ಎಲ್ಲರಿಗೂ ಅವರು ಉತ್ಸಾಹವನ್ನು ಕೊಟ್ಟು ಕನ್ನಡವನ್ನು ಕಲಿಸ್ತಾರೆ, ಕನ್ನಡವನ್ನು ಕಲಿಸ್ತಾರೆ ಅಂತ ಹೇಳ್ಕೊತಾ ಇವತ್ತನೇ ನನ್ನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ಇನ್ನು ಮುಂದೆ ನಾಳೆ ಮತ್ತೆ ಮುಗಿದು ನಾಳೆ ಮತ್ತೆ ಇದರ ಇನ್ನು ಮುಂದಿನ ಭಾಗವನ್ನು ವಿವೇಚನೆ ಮಾಡಿಸ್ತೇನೆ. ನಮಸ್ಕಾರ.